சொல்லுங்க, யார் சொல்றீங்க? What do you mean by Christmas? ಕ್ರಿಸ್ತ ಜಯಂತಿ ಎಂದರೆ ಏನು? ஏ சாமி, கேள்வி கேட்டுட்டு எல்லாம் குழப்புறீங்க இல்லையா? தூங்குற டைம்ல யாருமே என்னவோ டிஸ்டர்ப் பண்ணக்கூடாது. ஆனா எங்களுக்கு இப்ப கூட தெரியாது கிறிஸ்துமஸ் அண்ணா என்ன. நாங்கள் கூட நான் கொண்டாடுவோம்.
Birth of Jesus.
அது எல்லாருக்கும் தெரியும். ಕ್ರಿಸ್ಮಸ್ ಅಂದ್ರೆ ಏನು? ಯಾರಿಗೂ ಗೊತ್ತಿಲ್ಲ ನಮಗೆ. ಏಕೆಂದರೆ ನಾವು ಹೆಸರಿಗೆ ಮಾತ್ರ ಕ್ರೈಸ್ತಿಯ ಜೀವನವನ್ನ ನಡೆಸುವವರಾಗಿದ್ದೇವೆಯೇ ಹೊರತು ಅರಿತುಕೊಂಡು ನಡೆಸುವಂತವರಲ್ಲ. ಹೆಸರಿಗೆ ಮಾತ್ರ ನಾವು ಕ್ರೈಸ್ತರಾಗಿದ್ದೇವೆ. ಮಕ್ಕಳನ್ನ ಧರ್ಮೋಪದೇಶ ತರಗತಿಗಳಿಗೆ ಕಳಿಸುವುದಿಲ್ಲ. ಏಕೆಂದರೆ ಶಾಲೆಗಳಲ್ಲಿ ಅವರು ರ್ಯಾಂಕ್ಗಳನ್ನು ಪಡೆಯಬೇಕಾಗಿದೆ. ಹಾಗಾಗಿ ನಮ್ಮ ಕ್ಯಾಟಗಿಸಮ್ ಕ್ಲಾಸ್ಗಳು ಯಾರಿಗೂ ಬೇಕಾಗಿಲ್ಲ. ನಾನು ರೋಡಲ್ಲಿ ನಿಂತ್ಕೊಂಡು ಮಕ್ಕಳನ್ನ ಕರಿಬೇಕು, ಬರ್ರಯ್ಯ ಒಳಗಡೆ ಅಂತ. ಅಪ್ಪ ಅಮ್ಮನಿಗೆ ಒಂದು ರೀತಿಯಾದಂಥ ಮುಜುಗರ ಮಕ್ಕಳನ್ನ ಕಳಿಸ್ಲಿಕ್ಕೆ. ಏಕೆಂದ್ರೆ ಸ್ಪೆಷಲ್ ಕ್ಲಾಸ್ಗೆ ಲಕ್ಷಾಂತರ ರೂಪಾಯಿ ಕಟ್ಟಿರ್ತೇವೆ. ಹಾಗಾಗಿ ನಮಗೆ ಕ್ರಿಸ್ಮಸ್ ಅಂದ್ರೆ ಈಗಲೂ ಅರ್ಥವಾಗಿಲ್ಲ. ನಮ್ಮ ಬರ್ತಡೆಗಳ ಬಗ್ಗೆ ನಮಗೆ ತಿಳಿದಿಲ್ಲ. ನಾವು ಹುಟ್ಟಿದ್ದೇವೆ, ಜೀವಿಸುತ್ತಿದ್ದೇವೆ, ಕಾರಣ ಏನು ನಮಗೂ ಗೊತ್ತಿಲ್ಲ, ನಮ್ಮನ್ನ ಹೆತ್ತು ಬೆಳೆಸಿದಂತ ತಂದೆ ತಾಯಿಗೂ ಗೊತ್ತಿಲ್ಲ. இல்லையா? கேக்குறது என்னன்னா, நான் வயசான உடனே என் பையன் என்னை பார்த்துக்கிறான், அதனாலதான் வளர்த்திருக்கிறோம், அதனாலதான் சாப்பாடு போடுவோம். அவனுக்கு நல்லா படிச்சு வச்சுட்டான்னா அவனை நல்ல வேலை பார்த்துட்டு நல்லா சம்பளம் வாங்கி வந்துட்டு என்னங்களை எல்லாம் பார்த்துக்கிறான், அதுதான் எனக்கு இல்லையா? யார் இல்லைன்னு சொல்றீங்க? கை தூக்குங்க பார்க்கலாம். யாரும் இல்லை. ಇರೋರೆಲ್ಲ ಯೋಚನೆ ಅಷ್ಟೇ. ಏಕೆಂದರೆ ಪ್ರತಿಯೊಬ್ಬ ಮನುಷ್ಯನ ಜನನದ ಹಿಂದಿನ ಅರ್ಥವನ್ನು ನಾವು ತಿಳಿದುಕೊಂಡಿಲ್ಲ. ಏಕೆಂದರೆ ನಾವು ಇಡೀ ಬೈಬಲ್ ಗ್ರಂಥವನ್ನು ನಾವು ಹೇಗಿದೆ ಅಂತ ನಾವು ನೋಡಿಲ್ಲ. ಹಾಗಾಗಿ ನಮಗೆ ಕ್ರಿಸ್ತನ ಜನನವಾಗಲಿ, ಪ್ರತಿಯೊಬ್ಬ ವ್ಯಕ್ತಿಯ ಜನನವಾಗಲಿ, ಈ ಕ್ರಿಸ್ಮಸ್ ಹಬ್ಬ ಎಂದರೆ ಏನಾಗಲಿ, ಕ್ರಿಸ್ತ ಜಯಂತಿ ಎಂದರೆ ಏನು, ಇದರ ಅರ್ಥವನ್ನು ನಾವು ತಿಳಿದುಕೊಳ್ಳಲು ಸಾಧ್ಯವಾಗಲೇ ಇಲ್ಲ. ಏಕೆಂದರೆ ನಾನು ಹುಟ್ಟಿದ್ದೆ ನನಗೆ ಗೊತ್ತಿಲ್ಲ, ನಾನೇನ್ ಹುಟ್ಟಿದ್ದೇನೆ, ನಾನೇನ್ ಬೆಳೀತಾ ಇದ್ದೀನಿ ನನಗೆ ಗೊತ್ತಿಲ್ಲ. ಹಾಗಾಗಿ ಕ್ರಿಸ್ತ ಹುಟ್ಟಿದ್ದಾದ್ರೂ ಯಾರಿಗೆ ಗೊತ್ತಬೇಕಾಗಿದೆ? நான் ஏன் பிறந்தேன் எனக்கே தெரியாது. அதனால தான் கிறிஸ்த பிறந்தது பிடிச்சிட்டு எனக்கு என்ன வேலை? ஒரு நாள் என்னவோ பூஜைக்கு போகணும் போயிட்டோம். நைட்டில் யாரும் என் மூஞ்சி பார்க்கறதில்ல, ஓடி போயிடலாம். வருஷத்துக்கு ஒரு வாட்டி கோயில் உள்ளே வரலாம், அதுதான் நினச்சிட்டு உள்ளே வருவோம்.
ಅದಕ್ಕಾಗಿ ನಮಗೆ ಕ್ರಿಸ್ಮಸ್ ಅಂದ್ರೆ ಅರ್ಥವೇ ತಿಳಿದಿಲ್ಲ. ಅದಕ್ಕಾಗಿ ನಾನು ನಿಮಗೆ ಕೇಳಿದ್ದು, ಈ ಕ್ರಿಸ್ಮಸ್ ಅಂದ್ರೆ ಏನು? What do you mean by Christmas? ಯಾರಿಗೂ ಗೊತ್ತಿಲ್ಲ. ಕಾರಣ ಏನಂದ್ರೆ, ದೇವರ ಚಿತ್ತವನ್ನ ನೆರವೇರಿಸುವುದಕ್ಕಾಗಿ ದೇವರು ಮನುಷ್ಯನಾದದ್ದೇ ಕ್ರಿಸ್ಮಸ್. ಇದು ನಿಜವಾದಂತ ಅರ್ಥ. ಕ್ರಿಸ್ಮಸ್ ಅಂದ್ರೆ ಏನೋ ಕ್ರಿಸ್ತ ಹುಟ್ಟಿದ್ದಲ್ಲ. ಇದರ ನಿಜವಾದ ಅರ್ಥವಿಷ್ಟೇ, ದೇವರ ಚಿತ್ತವನ್ನ ನೆರವೇರಿಸುವುದಕ್ಕಾಗಿ ದೇವರು ಮನುಷ್ಯರಾಗಿ ಹುಟ್ಟಿದ್ದೇ ಕ್ರಿಸ್ಮಸ್. ಹಾಗಾದ್ರೆ ನಾವು ಹುಟ್ಟಿದ್ದಾದ್ರೂ ಏನಕ್ಕೆ? ಯಾರು ಗೊತ್ತಿಲ್ಲ. ಕ್ರಿಸ್ತ ಹುಟ್ಟಿದ್ದು ಗೊತ್ತಿರಲಿಲ್ಲ. ಹಾಗಾಗಿ ಕ್ರಿಸ್ತ ದೇವರ ಚಿತ್ತವನ್ನು ನೆರವೇರಿಸುವುದಕ್ಕಾಗಿ ಮನುಷ್ಯನಾಗಿ ಈ ಲೋಕದಲ್ಲಿ ಹುಟ್ಟಿದ್ದು ಕ್ರಿಸ್ಮಸ್. ಆದರೆ ನಾವು ಕ್ರಿಸ್ತನಿಗೆ ಸಾಕ್ಷಿಯಾಗುವುದಕ್ಕಾಗಿ ಈ ಲೋಕದಲ್ಲಿ ಜೀವಿಸುವುದಕ್ಕಾಗಿ ಮತ್ತು ಶುಭ ಸಂದೇಶವನ್ನ ಸಾರುವುದಕ್ಕಾಗಿ ನಾವು ದೇವರಿಂದ ಆಯ್ಕೆಯಾಗಿರುವುದರಿಂದಲೇ ಈ ಲೋಕದಲ್ಲಿ ಜೀವಿಸುತ್ತಿದ್ದೇವೆ ಮತ್ತು ಹುಟ್ಟಿದ್ದೇವೆ. ಹಣವನ್ನು ಗಳಿಸುವುದಕ್ಕಲ್ಲ. ಏಕೆಂದರೆ ನಮ್ಮಲ್ಲಿ ಎಷ್ಟೇ ಕೋಟಿಗಳಿದ್ದರೂ ಸಹ ಕಡೆಯದಾಗಿ ಮಲಗಿಸುವುದು ನಾಲ್ಕು ಚಕ್ರದ ವಾಹನದ ಮೇಲೆ ದೇವಾಲಯದಲ್ಲಿ. ಯಾರು ಹೇಳುವುದಿಲ್ಲ, ಈತನಲ್ಲಿ ಕೋಟಿ ಹಣವಿತ್ತು, ಈತನಿಗೆ ಕೋಟಿಯಾದಂತ ಎಲ್ಲ ಹಣವನ್ನ ಆತನ ಮೈ ಮೇಲೆ ಹಾಕಿ ಕಳಿಸಿ, ಯಾರು ಹೇಳುವುದಿಲ್ಲ. ಗುರುಗಳು ಹೇಳುವುದು, ಆತನ ಮೇಲಿರುವುದನ್ನೆಲ್ಲವನ್ನ ಕಿತ್ತು ಆಚೆ ಎಸೆಯಿರಿ, ಹೂವನ್ನು ಸಹ ಒಳಗೆ ಹಾಕಲು ಬಿಡುವುದಿಲ್ಲ. ಕಾರಣವಿಷ್ಟೇ, ನಾವು ದೇವರಿಗೆ ಸಾಕ್ಷಿಯಾಗಿ ಬದುಕಲು ನಿರಾಕರಿಸಿದ್ದೇ ಆದಲ್ಲಿ ನಮ್ಮ ಜೀವನಕ್ಕೆ ಅರ್ಥವಿಲ್ಲ. ಹಾಗಾಗಿ ನಾವು ಜನಿಸಿದ್ದು ಕಾರಣವೇನೆಂದರೆ ನಾವು ಈ ಲೋಕದಲ್ಲಿ ಸುಖವನ್ನ ಅನುಭವಿಸುವುದಕ್ಕಾಗಿ ಅಲ್ಲ, ಬದಲಾಗಿ ಕ್ರಿಸ್ತನ ಆ ಶುಭ ಸಂದೇಶವನ್ನ ಸಾರುವುದಕ್ಕಾಗಿ ಮತ್ತು ಕ್ರಿಸ್ತನಿಗೆ ಸಾಕ್ಷಿಯಾಗಿ ಬದುಕುವುದಕ್ಕಾಗಿ ಆರಿಸಿಕೊಂಡಿರುವಂಥವರೇ ನಾವು ಜನಾಂಗ. ಅದೇ ಕ್ರೈಸ್ತೀಯ ಜನಾಂಗ. ಹಾಗಾಗಿ ನಮ್ಮ ಹುಟ್ಟಿಗೂ ಅರ್ಥ ಇದೆ, ಪ್ರತಿಯೊಬ್ಬ ಮನುಷ್ಯನ ಜನನಕ್ಕೂ ಒಂದು ಕಾರಣವಿದೆ. ಆ ಕಾರಣವನ್ನ ಅರಿತುಕೋ ಎಂದು ತಿಳಿಸುವಂಥದ್ದೇ ಈ ಕ್ರಿಸ್ಮಸ್ ರಾತ್ರಿಯ ಜಾಗರಣೆಯ ಮಹೋತ್ಸವ, ಮತ್ತೇನು ಅಲ್ಲ. ಏನೋ ರಾತ್ರಿ ಯಾರಿಗೂ ಕಾಣಿಸಬಾರ್ದು, ವರ್ಷಕ್ಕೊಮ್ಮೆ ನಾನು ದೇವಾಲಯದಲ್ಲಿ ಪೂಜೆಯನ್ನ ಭಾಗವಹಿಸಿದ್ದೇನೆ ಎಂಬುದಾಗಿ ಅಲ್ಲ. ಬದಲಾಗಿ ಕ್ರಿಸ್ಮಸ್ ಅನ್ನ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಅದರ ಹಿನ್ನೆಲೆಯಾಗಿರುವಂತ ನನ್ನ ಜೀವನವೇನು, ನಾನು ಏತಕ್ಕಾಗಿ ಬದುಕಿದ್ದೇನೆ, ನನ್ನ ಜನನವಾದರೂ ಏತಕ್ಕಾಗಿದೆ, ಅದನ್ನು ಅರಿತುಕೊಂಡಾಗ ನಾವು ಉತ್ತಮ ಕ್ರೈಸ್ತರಾಗುತ್ತೇವೆ. ಅದನ್ನೇ ಇಂದಿನ ಮೂರು ವಾಚನಗಳು ನಮಗೆ ತಿಳಿಸಿ ಹೇಳಿರುವಂಥದ್ದು. ಮೊದಲನೆಯ ವಾಚನ ಸ್ಪಷ್ಟವಾಗಿ ತಿಳಿಸಿ ಹೇಳುವಂಥದ್ದು, ನಮ್ಮ ಎಲ್ಲ ಕಷ್ಟಗಳು ಸಹ ನಿರ್ಮೂಲವಾಗುತ್ತವೆ ಕ್ರಿಸ್ತನ ಜನನದಿಂದ ಎಂಬುದಾಗಿ. ಆದರೆ ಮನುಷ್ಯ ಈ ಲೋಕದಲ್ಲಿ ಕಷ್ಟಪಟ್ಟೇ ಬದುಕಬೇಕಾಗಿದೆ. ದುಡಿಯದಿದ್ದಲ್ಲಿ ಯಾರೂ ಈ ಲೋಕದಲ್ಲಿ ಜೀವಿಸಲಾರರು. ಕ್ರಿಸ್ತನ ಜನನ ಕೇವಲ ನಮಗೆ ಸಂತೋಷವನ್ನು ತರುತ್ತದೆ ಎಂಬುದಾಗಿ ಅಲ್ಲ, ಬದಲಾಗಿ ನಾವು ಕ್ರಿಸ್ತನನ್ನ ಅರಿತುಕೊಂಡು ಬದುಕಿದ್ದೇ ಆದಲ್ಲಿ ನಾವು ಸಂತೋಷವನ್ನು ಪಡುತ್ತೇವೆ. ಏಕೆಂದರೆ ಕ್ರಿಸ್ತನ ಆ ಜನನದ ಸಂದರ್ಭದಲ್ಲಿ ಆಗಿರುವಂತ ಆ ಅದ್ಭುತಗಳನ್ನು ನಾವು ಇಂದು ಕೇಳಿಸಿಕೊಂಡಿದ್ದೇವೆ. ಯಾವ ರೀತಿ ದೇವರು ವಾಗ್ದಾನ ಮಾಡಿದ್ದನ್ನ ನೆರವೇರಿಸುವುದಕ್ಕಾಗಿ ಅವರು ಆಯ್ದುಕೊಂಡಂತ ಎಲ್ಲ ವ್ಯಕ್ತಿಗಳು ದೇವರ ಚಿತ್ತವನ್ನ ನೆರವೇರಿಸುವುದಕ್ಕಾಗಿ ಹೇಳಿದಂತ ಮಾತುಗಳು, ಹೌದು, ನಿನ್ನ ಚಿತ್ತ ನನ್ನಲ್ಲಿ ನೆರವೇರಲಿ. ಮಾತೆ ಮರಿಯಳನ್ನು ತೆಗೆದುಕೊಂಡರು, ಅಥವಾ ಸಂತ ಜೋಸೆಫರನ್ನು ಆಯ್ದುಕೊಂಡರು, ಅಥವಾ ಅವರು ಹುಟ್ಟಿದಂಥ ಸ್ಥಳವಾದಂಥ ಈ ಬೆತ್ಲೆಹೇಮ್ ನಗರವನ್ನ ನೋಡಿದ್ದೇ ಆದಲ್ಲೂ ನಾವು ತಿಳಿದುಕೊಳ್ಳುವಂಥದ್ದು, ದೇವರ ಆ ಆಲೋಚನೆಯ ಮುಂದೆ ಮನುಷ್ಯನ ಯಾವ ಆಲೋಚನೆಯು ನಿಲ್ಲಲಾರದು. ಮನುಷ್ಯ ತಪ್ಪು ಮಾಡಿದಾಗ ಆತನನ್ನ ದಂಡಿಸಿದಂತ ದೇವರು ಆತನ ಪಾಪದಮಯ ಜೀವನದಿಂದ ಮತ್ತೆ ಹೊರತೆಗೆದು ಮನುಷ್ಯನನ್ನ ದೇವರಿಗೆ ಸರಿ ಸಮಾನವಾಗಿ ನಿಲ್ಲಿಸುವುದಕ್ಕಾಗಿ ತನ್ನ ಏಕೈಕ ಮಗನನ್ನ ಈ ಲೋಕಕ್ಕೆ ಕಳುಹಿಸಿದಂತ ದಿನವೇ ಈ ಕ್ರಿಸ್ಮಸ್ ಹಬ್ಬ. ದೇವರು ವಾಗ್ದಾನ ಮಾಡಿದಂಥದ್ದು, ನಿನ್ನನ್ನ ಮತ್ತೆ ನನಗೆ ಸರಿಸಮಾನವಾಗಿ ನಿಲ್ಲಿಸಿಕೊಳ್ಳುತ್ತೇನೆ, ನೀನು ಕಳೆದುಕೊಂಡಿರುವಂತ ಆ ದೈವತ್ವವನ್ನ ಮರಳಿ ನೀಡುತ್ತೇನೆ ಎಂಬುವಂತ ವಾಗ್ದಾನವನ್ನ ಮಾಡಿದ್ದರಿಂದಲೇ ದೇವರಾಗಿರುವಂತ ಕ್ರಿಸ್ತ ತನ್ನ ದೈವತ್ವವನ್ನ ಕಳೆದುಕೊಂಡು ಮನುಷ್ಯನಾಗಿ ಜೀವಿಸಿದಂಥದ್ದು. ಯಾವ ವ್ಯಕ್ತಿಯೂ ಸಹ ತನ್ನ ಸ್ಥಾನಮಾನವನ್ನ ಕಳೆದುಕೊಳ್ಳಲಾರ. ಆದರೆ ಕ್ರಿಸ್ತ ತನ್ನ ಸ್ಥಾನಮಾನವನ್ನ ಕಳೆದುಕೊಂಡು ಮನುಷ್ಯನಿಗೆ ಸಮಾನನಾಗಿ ನಿಲ್ಲುವಾಗ ಅವರಲ್ಲಿದ್ದಂಥ ಒಂದೇ ಆಲೋಚನೆ, ನನ್ನ ತಂದೆಯ ಚಿತ್ತವನ್ನ ನೆರವೇರಿಸುತ್ತೇನೆ. ಅದು ಪ್ರತಿಯೊಬ್ಬ ವ್ಯಕ್ತಿಯ ಮನೋಭಾವನೆಯಾದಲ್ಲಿ ಮಾತ್ರ ನಾವು ಉತ್ತಮ ಕ್ರೈಸ್ತರಾಗುತ್ತೇವೆ. ಇಲ್ಲದಿದ್ದರೆ ನಾವು ಪ್ರತಿ ವರ್ಷ ಕ್ರಿಸ್ಮಸ್ ಹಬ್ಬದಲ್ಲಿ ಭಾಗವಹಿಸ್ತೇವೆ, ಮನೆಯಲ್ಲಿ ಸ್ನೇಹಿತರನ್ನ ಕರೆಯುತ್ತೇವೆ, ಮಾಂಸದೂಟವನ್ನ ಮಾಡಿಸುತ್ತೇವೆ, ಅವರನ್ನ ಕಳಿಸಿಬಿಡುತ್ತೇವೆ. ಆದರೆ ನಾವು ಈ ಲೋಕದಲ್ಲಿ ಜೀವಿಸುವಾಗ ನಾವು ದೇವರ ಚಿತ್ತವನ್ನ ನೆನೆದಿದ್ದೇವೆಯಾ?
ಹಾಗಾಗಿ ಒಂದು ಗಾದೆ ಮಾತಿದೆ, ಅದೇನೆಂದ್ರೆ ಕಷ್ಟ ಬಂದಾಗ ವೆಂಕಟರಮಣ. ನಾವು ಕಷ್ಟ ಬಂದಾಗ ಮಾತ್ರ ದೇವರನ್ನು ನೆನೆಸಿಕೊಳ್ಳುತ್ತೇವೆ, ಇಲ್ಲದಿದ್ದರೆ ಸಂತೋಷದ ಸಂದರ್ಭದಲ್ಲಿ ದೇವರನ್ನ ಮರೆತು ಬಿಡುತ್ತೇವೆ. ಹಾಗಾಗಿ ದೇವರು ಪ್ರತಿ ಕ್ಷಣವೂ ನಮ್ಮನ್ನು ಕರೆಯುತ್ತಾರೆ. ಆದರೆ ಆ ಕರೆಗೆ ಓಗೊಟ್ಟಾಗ ಮಾತ್ರ ನಾವು ಉತ್ತಮವಾದಂಥ ಕ್ರೈಸ್ತಿಯ ಜೀವನವನ್ನು ನಡೆಸುವುದು ಮಾತ್ರವಲ್ಲ, ಕ್ರಿಸ್ತನನ್ನ ಹಿಂಬಾಲಿಸಿ ಆತನಿಗೆ ಸಾಕ್ಷಿಗಳಾಗುತ್ತೇವೆ. ಸಾಕ್ಷಿಗಳಾದಾಗ ಮಾತ್ರ ನಮ್ಮ ಜನ್ಮಕ್ಕೂ ನನ್ನ ಜನನಕ್ಕೂ ನಿಮ್ಮ ಹುಟ್ಟಿಗೂ ಒಂದೊಂದು ಅರ್ಥವಿದೆ. ಏಕೆಂದರೆ ನಾವು ಇಡೀ ಬೈಬಲ್ ಗ್ರಂಥವನ್ನ ನೋಡಿದ್ದೇ ಆದಲ್ಲಿ ದೇವರು ಅಬ್ರಹಾಮನ ಆಯ್ಕೆ ಇರಬಹುದು, ಸಾರಾಳ ಆಯ್ಕೆ ಇರಬಹುದು, ಅಥವಾ ಯಾಕೋಬನ ಜನನವಿರಬಹುದು, ಆತನ ಆಯ್ಕೆ ಇರಬಹುದು, ಮೋಶೆಯ ಜನನವಿರಬಹುದು, ಆತನ ಆಯ್ಕೆ ಇರಬಹುದು. ಪ್ರವಾದಿಗಳ ಎಲ್ಲ ಆಯ್ಕೆಗಳನ್ನು ನಾವು ನೋಡಿದ್ದೇ ಆದಲ್ಲಿ ದೇವರು ಪ್ರತಿಯೊಬ್ಬರನ್ನ ಆರಿಸಿಕೊಂಡಿದ್ದಾರೆ. ಅದನ್ನ ತೋರಿಸುವುದಕ್ಕಾಗಿಯೇ ಕ್ರಿಸ್ತ ಈ ದಿನ ನಮಗೆ ಮನುಷ್ಯ ರೂಪದಲ್ಲಿ ಕಾಣಿಸಿಕೊಂಡಂಥದ್ದು. ಇನ್ನು ಎರಡನೆಯದಾಗಿ ಕ್ರಿಸ್ತ ಜನನದ ಈ ಸಂದರ್ಭದಲ್ಲಿ ತಿಳಿಸುವಂಥದ್ದು, ದೇವರನ್ನ ನೇರವಾಗಿ ಯಾರೂ ನೋಡಲು ಸಾಧ್ಯವಾಗಲೇ ಇಲ್ಲ. ಏಕೆಂದರೆ ಮೋಶೆಯು ದೇವರ ಸ್ನೇಹಿತನಾಗಿ ಮೂತೆ ಮಾತಿಗೆ ಕುಳಿತುಕೊಂಡಂತಹ ವ್ಯಕ್ತಿಯಾಗಿದ್ದರೂ ಸಹ ದೇವರನ್ನು ನೋಡುವಂತ ಶಕ್ತಿ ಆತನಿಗೆ ಲಭಿಸಲಿಲ್ಲ. ಆದರೆ ನಮಗೆ ಕ್ರಿಸ್ತನನ್ನ ನೋಡಿದಾಗ ದೇವರನ್ನ ನೇರವಾಗಿ ನೋಡುವಂತ ಆ ಅದ್ಭುತವನ್ನ ನಾವು ಗಳಿಸಿಕೊಂಡಿದ್ದೇವೆ. ಹಾಗಾಗಿ ಕ್ರಿಸ್ತ ಹೇಳಿದಂಥದ್ದು, ಹಲವಾರು ಪ್ರವಾದಿಗಳು ಇಚ್ಛಿಸಿದ್ದನ್ನ ನೀವು ನೋಡುತ್ತಿದ್ದೀರಿ ಎಂಬುದಾಗಿ. ಹಾಗಾಗಿ ಎರಡನೇದಾಗಿ ಕ್ರಿಸ್ತ ಜಯಂತಿ ಎಂದರೆ ದೇವರನ್ನ ನೋಡುವಂತ ಭಾಗ್ಯವನ್ನ ಪಡೆದುಕೊಂಡಂಥದ್ದು. ಇನ್ನು ಮೂರನೆಯದಾಗಿ ಕೇವಲ ದೇವರನ್ನು ನೋಡಿದಂತ ಭಾಗ್ಯವನ್ನು ಪಡೆದುಕೊಂಡದ್ದು ಮಾತ್ರವಲ್ಲ, ಇಡೀ ಸ್ವರ್ಗ ಸಾಮ್ರಾಜ್ಯವನ್ನ ನಾವು ಕಣ್ಣೆದುರಿಗೆ ನೋಡಿದಂತ ಅದ್ಭುತವನ್ನ ಗಳಿಸಿಕೊಂಡಂತೂ ಈ ಕ್ರಿಸ್ತ ಜನನದ ಸಂದರ್ಭದಲ್ಲಿ. ಏಕೆಂದರೆ ಕ್ರಿಸ್ತನ ಜನನದ ಸಂದರ್ಭದಲ್ಲಿ ದೇವದೂತರುಗಳ ಆ ಗಾನವನ್ನ, ಎಲ್ಲ ಆ ವಾದ್ಯಗೋಷ್ಠಿಯನ್ನ, ಇಡೀ ಸ್ವರ್ಗವೇ ಭೂಮಿಗೆ ಇಳಿದಂತ ಸಂದರ್ಭವನ್ನ ನಾವು ಈ ಶುಭ ಸಂದೇಶದಲ್ಲಿ ಕೇಳಿಸಿಕೊಂಡಿದ್ದೇವೆ. ಆಗ ಮಾತ್ರ ನಾವು ಕ್ರಿಸ್ತ ಜನನವನ್ನ ಕೊಂಡಾಡಲು ಸಾಧ್ಯ. ಆತನ ಜನನ ಕೇವಲ ಗೋದಲಿಯಲ್ಲಿ ಆಗಿದ್ದೇ ಆದಲ್ಲಿ ನಮ್ಮ ಹೃದಯದಲ್ಲಿ ಎಂದಿಗೂ ಬದಲಾವಣೆಯೇ ಇಲ್ಲ. ಬದಲಾಗಿ ಆತನ ಜನನ ನಮ್ಮ ಹೃದಯವೆಂಬ ಗೋದಲಿಯಲ್ಲಿ ಆದಾಗ ಮಾತ್ರ ನಾವು ಸಹ ದೇವರ ಪ್ರತಿರೂಪಗಳಾಗುತ್ತೇವೆ. ಯಾವ ರೀತಿ ರೋಮನರಿಗೆ ಬರೆದ ಪತ್ರದಲ್ಲಿ ಹೇಳುತ್ತಾರೋ, ನಾವು ದೇವರ ಮುಂದೆ ಯೋಗ್ಯವಾಗಿ ನಿಲ್ಲಲು ಶಕ್ತವಾದಂಥದ್ದು ಕ್ರಿಸ್ತನ ಜನನ ಮತ್ತು ಮರಣದಿಂದ ಮಾತ್ರ. ಹಾಗಾಗಿ ನಾವು ಕ್ರಿಸ್ತನ ಆ ಜನನದಿಂದ ದೇವರ ಆ ಸಮ್ಮುಖದಲ್ಲಿ ನಿಲ್ಲುವಂತ ಯೋಗ್ಯತೆಯನ್ನು ಪಡೆದುಕೊಂಡಿದ್ದೇವೆ. ಇಲ್ಲದಿದ್ದರೆ ದೇವಾಲಯದಿಂದ ಹೊರಗೆದ್ದು ದೇವಾಲಯದ ಆ ಜೀವನವನ್ನ ಕೇವಲ ಕೇಳಿಸಿಕೊಂಡು ಬದುಕಿದ್ದಂಥ ಯಹೂದ್ಯರ ಮುಂದೆ ದೇವಾಲಯದ ಗರ್ಭಗುಡಿಗೆ ಪ್ರವೇಶಿಸುವಂತ ಆ ಸನ್ನಿವೇಶವನ್ನ ಪಡೆದಂಥದ್ದು ಕೇವಲ ಕ್ರಿಸ್ತನ ಜನನದಿಂದ ಮಾತ್ರ. ಈ ಕ್ರಿಸ್ತ ಜಯಂತಿ ಕೇವಲ ದೇವರ ಚಿತ್ತವನ್ನು ನೆರವೇರಿಸಿದಂಥದ್ದು ಮಾತ್ರವಲ್ಲ, ಅಥವಾ ದೇವರನ್ನ ನಾವು ನೇರವಾಗಿ ನೋಡುವಂತ ಅವಕಾಶವನ್ನು ಪಡೆದದ್ದು ಮಾತ್ರವಲ್ಲ, ಮೂರನೆಯದಾಗಿ ಇಡೀ ಸ್ವರ್ಗ ಭೂಲೋಕದಲ್ಲಿ ಇಳಿದು ಬಂದದ್ದು ಮಾತ್ರವಲ್ಲ, ಕಡೆಯದಾಗಿ ಕ್ರಿಸ್ತ ಜಯಂತಿ ಅಥವಾ ಕ್ರಿಸ್ತನ ಜನನ ನಮ್ಮನ್ನ ಮನುಷ್ಯರಿಂದ ದೇವರಾಗಿ ಪರಿವರ್ತಿಸುವಂತ ಅವಕಾಶವನ್ನ ನೀಡಿದಂಥದ್ದು. ಏಕೆಂದರೆ ದೇವರ ಮಗನಾಗಿರುವಂತ ಕ್ರಿಸ್ತ ತನ್ನ ದೈವತ್ವವನ್ನ ಕಳೆದುಕೊಂಡು ಮನುಷ್ಯರಾದವನೇ ನಮ್ಮಲ್ಲಿರುವಂತ ಮನುಷ್ಯತ್ವವನ್ನ ಕಳೆದು ದೈವತ್ವವನ್ನ ಸ್ಥಾಪಿಸುವುದಕ್ಕಾಗಿ ಮನುಷ್ಯರಾದಂಥ ದಿನವಾಗಿದೆ. ಈ ಅದ್ಭುತವಾದಂತಹ ಸನ್ನಿವೇಶದಲ್ಲಿ ಕ್ರಿಸ್ತನ ಜನನವು ನಮ್ಮೆಲ್ಲರ ಹೃದಯದಲ್ಲಿ ಶಾಂತಿಯನ್ನು ಮತ್ತು ದೇವರ ಚಿತ್ತವನ್ನು ಅರಿತುಕೊಳ್ಳುವಂತಹ ಮನೋಭಾವವನ್ನು ಮತ್ತು ಮನೆಯನ್ನೇ ಸ್ವರ್ಗವಾಗಿ ಪರಿವರ್ತಿಸುವಂತಹ ಮನೋಭಾವನೆಯನ್ನು ದೇವರು ನಮಗೆ ನೀಡಲಿ ಎಂದು ವಿಶೇಷವಾಗಿ ಪ್ರಾರ್ಥಿಸುತ್ತ, ಕ್ರಿಸ್ತನ ಜನನವನ್ನ ಉಲ್ಲಾಸಿಸುತ್ತ ಆತನಲ್ಲಿಯೇ ಜೀವಿಸುವಂತ ಶಕ್ತಿಯನ್ನು ದೇವರು ನಮಗೆ ನೀಡಲಿ ಎಂದು ವಿಶೇಷವಾಗಿ.